hamsalekha ಸರ್ಗೆ ಧನ್ಯವಾದಗಳು. ಇಲ್ಲಿ ತನಕ ಬಂದು ನಮ್ಮ ಆಶೀರ್ವದಿಸೋದೇ ದೊಡ್ಡ ವಿಷಯ. ಆ್ಯಕ್ಚುಲಿ ತುಂಬ ಬಿಡಿ ಶೆಡ್ಯೂಲ್ ಇದೆ. ನಾನು ಕರೆದಾಗ ಅವ್ರು ಬರಲ್ಲ ಅಂತಲೇ ಒಂದು ಅಂದ್ಕೊಂಡಿದ್ದೆ. ಅವರು ಒಂದೇ ಸತಿ ಹೇಳಿದ್ರು, ನಿಮಗೆಲ್ಲ ಬರದೆ ಇನ್ಯಾರು ಹೋಗ್ತೀರೋ ಅಂತ ಒಂದೇ ಮಾತು ಹೇಳಿದ್ರು. ಅಲ್ಲಿಗೆ ನಾವು ಗೆದ್ದಂಗೆ. ಸೊ ಮೊದಲು ಆಮೇಲೆ ನೆಕ್ಸ್ಟು ನಮ್ಮ ನರಸಿಂಹಮೂರ್ತಿ ಸರ್ ಆಗಲಿ, ರವಿರಾಜ್ ಸರ್ ಆಗಲಿ, ಮತ್ತು ಮಲ್ಲಿಕ್ ಸರು, ನಾಗರಾಜ್ ಸರು, ಇವರೆಲ್ಲ ಆಲ್ರೆಡಿ ಪ್ರೊಡ್ಯೂಸರ್ಸೇ ಒಂಥರ. ಸೊ ನಾವೆಲ್ಲ ಕರೆದಾಗ ಅವರು ಬರ್ತಾರೆ ಅಂತಂದರೆ ನಮ್ಗೆ ಅದೊಂದು ಖುಷಿ ಸಂಭ್ರಮ. ಆಮೇಲೆ ಇಲ್ಲಿ ಇಷ್ಟು ಜನ ಬಂದಿದ್ದೀರ ಅನ್ನೋದು ಒಂದು ಖುಷಿ ಸಂಭ್ರಮನೇ. ಆ, ಅದು ಎಕ್ಸ್ಪೆಕ್ಟೆಡ್, ಅನ್ಎಕ್ಸ್ಪೆಕ್ಟೆಡ್ ನನಗೆ. ಸೊ ಆಮೇಲೆ ಮಾಧ್ಯಮದವರು ಇಷ್ಟು ಬಂದಿದ್ದೀರಾ, ತುಂಬ thanks actually ಬಂದಿರೋದಕ್ಕೆ. ಸೊ ಈ ಕತೆ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೇನೆ ಚಿಕ್ಕದಾಗಿ. ಎಲ್ಲೋ ಒಂದು ಕಡೆ ನಾವು ಮಾತಾಡ್ತಾ ಕೂತಿದ್ವಿ. ಸೊ ಎಲ್ಲರಿಗೂ ಕಣ್ಣು ಪ್ರಾಬ್ಲಮ್ ಇದೆ ಅಂತ ಗೊತ್ತಾಗ್ತಿತ್ತು. ಆವಾಗ ನಾವೆಲ್ಲೋ ಈ ಸೋಷಿಯಲ್ ಮಾಧ್ಯಮದಲ್ಲಿ ಒಂದೆಲ್ಲೋ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋ ನೋಡಿದಾಗ ಯಾಕೆ ಈ ಸಬ್ಜೆಕ್ಟ್ ಮಾಡಬಾರ್ದು ಅಂತ ಅನಿಸ್ತು. ಅದನ್ನ ರಿಸರ್ಚ್ ಮಾಡ್ತಾ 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 ನಮಗೆ ಡೀಪಾಗಿ ತಿಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ, ಅದು ಹೇಗಿದೆ ಅಂತಂದರೆ, ಈಗ ಫಸ್ಟು ವೆಸ್ಟರ್ನ್ ಕಲ್ಚರಲ್ಲಿ, ಅಂದರೆ ವೆಸ್ಟರ್ನ್ ಸೈಡಲ್ಲಿ ಇದ್ದಿದ್ದು ಪ್ರತಿ ಮೂವತ್ತು ಸಾವಿರ ಜನದಲ್ಲಿ ಒಬ್ರಿಗಿರ್ತಿತ್ತು. ಈಗ ಏನಾಗ್ತಿದೆ, ಲಕ್ಷದಲ್ಲಿ ಹನ್ನೆರಡು ಪರ್ಸೆಂಟ್ ಜನಕ್ಕೆ ಬರ್ತಾ ಇದೆ. So it is growing. So ಇವಾಗ ನಾವು ಇಂಡಿಯಾದಲ್ಲಿ ಕೂಡ ಅದೇ ಥರ ಬೆಳೀತಾ ಹೋಗ್ತಾ ಇದೆ because of screen timing. So ಅಲ್ಲಿ ಡಿಫಿಷಿಯನ್ಸಿ ಪ್ರಾಬ್ಲಮ್ ಇತ್ತು, ನ್ಯೂಟ್ರಿಷನ್ ಪ್ರಾಬ್ಲಮ್ ಇತ್ತು. ಈಗ ಇಲ್ಲಿ ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ, ನ್ಯೂಟ್ರಿಷನ್ ಪ್ರಾಬ್ಲಮ್ ಆಗಲಿ, ಡಿಫಿಷಿಯನ್ಸಿ ಅದರಿಂದ. ಸೊ ಹಾಗಾಗಿ ಇದೊಂದು ಕಾನ್ಸೆಪ್ಟ್ ತೊಗೊಂಡ್ವಿ ಮಾಡೋಣ ಅಂತ. ಸೊ ಇಲ್ಲಿ ತನಕ ಅದು ಬಂದಿದೆ. So thank you for producing. ನನಗೆ ನವೀನ್ ಅವರಾಗಲಿ, ಜಗದೀಶ್ ಅವರಾಗಲಿ, ಇನ್ನು ನಮ್ಮ ತಂಡದವ್ರು ಎಲ್ಲರೂ ಇದ್ದಾರೆ. ಹೆಸರು ಹೇಳ್ತಾ ಹೋದ್ರೆ ತುಂಬ ಜನ ಇದ್ದಾರೆ, ಒಂದು ಲಿಸ್ಟೇನೆ. ಸೊ ಇದು ಅವ್ರಿಗೆಲ್ಲರಿಗೂ ಸಲ್ಲತ್ತೆ. ಸೊ ಇಲ್ಲಿ ನಮ್ ಇನ್ನೇನು ಮಾತಾಡೋಕ್ಕಿಲ್ಲ. ಸೊ ಇನ್ನು ಮಾತಾಡ್ತಾ ಹೋದ್ರೆ ತುಂಬ ಜಾಸ್ತಿ ಆಗುತ್ತೆ. ಸೊ ಆ್ಯಕ್ಚುಲಿ thank you ಎಲ್ಲರೂ ಬಂದಿರೋದಕ್ಕೆ, ನಿಮ್ಗೆ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದಕ್ಕೆ
What is what is your next plan?
Sir, ಮಾಧ್ಯಮದವ್ರು ಕೇಳೋದು ನೀವೇ ಕೇಳ್ಬಿಟ್ರೆ ಬೇಡ ಸರ್.
ನನ್ನ ಡಾರ್ಲಿಂಗ್ ಆಫ್ the press ಅಂತ ಕರೀತಾರೆ ಗೊತ್ತಾ? ಅವ್ರು ಕೇಳೋದು ನಾನು ಕೇಳ್ತೀನಿ, ನಾನು ಕೇಳೋದು ಅವ್ರು ಕೇಳ್ತಾರೆ. Okay, what is your next plan?
Actually ಇದನ್ನೇ ಒಂದು ಫ್ಯೂಚರ್ ಮೂವಿ ಮಾಡೋಣ ಅಂತ ಒಂದು ಪ್ಲ್ಯಾನ್ ಇದೆ ಸರ್.
Okay,
so next ಅದೇ ಒಂದು ಪ್ಲ್ಯಾನ್ ಇದೆ ಅದ್ರ.
ಹೌದಾ? If you do this film as a feature film in other language, okay, complete the technical support will be invested from Aidani International, okay?
Thank you, thank you so much sir, thank you so much.
ತುಂಬ ದೊಡ್ಡ ಕೊಡುಗೆ ಆಗೋಯ್ತು ಈಗ ನಮಗೆ ಇದು. Thank you sir, thank you very much. ಖಂಡಿತ ಮಾಡೋಣ ಸರ್, ನಿಮ್ಮ ಸಪೋರ್ಟ್ ಇದ್ದರೆ. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು, ನೀವಿಷ್ಟು ಮೂವಿ ನೋಡಿದ್ವಾಗ ಒಂದು ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ ನಮಗೆಲ್ಲೋ ಆ ಫೀಲ್ ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಗೋದೆ ಮ್ಯೂಸಿಕ್ಕಿಂದ. ಮ್ಯೂಸಿಕ್ನ ಅತ್ಯುತ್ತಮ ಕೊಟ್ಟಿದ್ದು ನಮ್ಮ ರವಿರಾಜ್ ಸರ್. ಅವ್ರಿಗಂತೂ ಸ್ವಲ್ಪ ತಲೆ ತಿಂದಿದ್ದೀನಿ ಅನ್ಕೋತೀನಿ, ಗೊತ್ತಿಲ್ಲ. ಆ್ಯಕ್ಚುಲಿ ಸರ್ ಹೇಳ್ದಂಗೆ, ಮಲ್ಲಿಕ್ ಸರ್ ಹೇಳ್ದಂಗೆ ನಾವು actually one hour cinema shoot ಮಾಡಿದ್ವಿ ಇದನ್ನು. ಅದನ್ನು ಎಡಿಟ್ ಮಾಡಿಸಿ ರವಿರಾಜ್ ಸರ್ ಹೇಳಿದ್ರು, ಸರ್ ಅದೇ ಫೀಲ್ ಬರಬೇಕು ಅಂತ ಹೇಳ್ತಿದ್ರಲ್ಲ, ಸೊ ನಮ್ಗೆ ಅದೇ ಶಾರ್ಟ್ ಮೂವಿ ನೀವು ಹೇಳ್ದಂಗೆ ನಾನು ಶಾರ್ಟ್ ಮೂವಿಲೇ ಎಂಡ್ ಮಾಡೋಣ, ಯಾಕಂದರೆ ಇನ್ನೂ ಕಂಟೆಂಟ್ ಬೇಕಿತ್ತು ನಮಗೆ. ಸೊ ವರ್ಕ್ ಮಾಡಬೇಕಾದ್ರೆ ಆಯಿತು ಓಕೆ ಈಗ ಶಾರ್ಟ್ ಮೂವಿಲೇ ಮಾಡೋ ಎಂಡ್ ಮಾಡೋಣ ಅಂದ್ಬಿಟ್ಟು ನಾವು ಅಷ್ಟಕ್ಕೆ ಶಾರ್ಟ್ ಮಾಡಿದ್ವಿ. ಸೊ ಅದೆಲ್ಲ ಸ್ವಲ್ಪ ಬ್ರೇಕ್ ಡೌನ್ ಆಗಿ, ಅಂದರೆ ಕಟ್ ಔಟ್ ಡೌನ್ ಆಗಿ ಅಲ್ಲಿ ತನಕ ಬಂದಿದೆ. ಸೊ ಎನಿವೇಸ್ ನೆಕ್ಸ್ಟು ಮತ್ತೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಇದಕ್ಕೆಲ್ಲ ಸ್ಫೂರ್ತಿ ನನಗೆ ಆ್ಯಕ್ಚುಲಿ ಬಂದು ನನ್ನ ಗುರುಗಳು ಮತ್ತೆ ಹೇಳ್ತೀನಿ, ರತ್ನಚ ಸರ್ ಅಂತ. ಅವರು ನನಗೆ ಇದು ಕೂತ್ಕೊಂಡು ಎಷ್ಟು ಕೂತ್ಕೊಂಡು ಕೆಲಸ ಮಾಡಿದಾರೆ ಪಾಪ. ಅವ್ರು ಮಂಡ್ಯದಿಂದ ವಾಪಸ್ ಇಲ್ಲಿಗೆ ಬಂದು ನನ್ನ ಜೊತೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಹೇಳಿ ಅವ್ರು ಕೂರಿಸಿ ಕಟ್ ಮಾಡಿ ಮತ್ತೆ ಹೋಗೋರು. ಸೊ ವಾರದಲ್ಲಿ ಎರಡು ದಿವಸ ಬರೋರು ಈ ಥರ. ಅದು ನಾನು ಅನ್ಕೋತಿದ್ದೆ ಇದನ್ನು ದೊಡ್ಡ ಫಿಲಮ್ ಅಲ್ಲ ಪಾಪ, ಇಷ್ಟೊಂದು ಕಷ್ಟಪಡ್ತಾರಲ್ಲ, ಬಟ್ ಅವ್ರು ಅವ್ರ ಡೆಡಿಕೇಶನ್ ಅಷ್ಟಿತ್ತು. ನನಗೆ ಅವ್ರಿಗೆ ತುಂಬ thanks ಅವ್ರಿಗೆ ಹೇಳ್ತೀನಿ, ಧನ್ಯವಾದಗಳು ಅಂತ. ಅಷ್ಟೇ, ಇನ್ನು ಮಿಕ್ಕಿದ್ದು ನಮ್ಮ ಪ್ರೊಡ್ಯೂಸರ್ ಮಾತಾಡ್ತಾರೆ.